ಅಯ್ಯೋ ಅಕ್ಕ, ಹೋಗತ್ತಾಗೆ. ಏನು ಬಸ್ಸಲ್ಲಿ ಏನು ಒಸಿ ರಸಕ, ಅಯ್ಯಪ್ಪ, ಏನು ಒಸಿ ಜನ್ಮ. ಮೈಸೂರಿಂದ ಇಲ್ಲಿ ಗಂಟು ಬರೋದಕ್ಕೆ ಸಾಕಾದಂಗೆ ಆಯಿತು. ಆ ಟ್ರೈನಲ್ಲಿ ಬಂದಿದ್ದು ಕಂಡು ಬರ್ನಿಲ್ಲ, ಮೈಸೂರಿಂದ ಇಲ್ಲಿಂದ ಇಲ್ಲಿಗೆ ಬರೋಕ್ಕೂ ಹಿಂಗಾಗೋಯ್ತು ಕಣ್ ಹೇಳು. ಏನು ಹೆಂಗ್ಸ್ರುಗಳು ಫ್ರೀ ಅಂದ್ಬಿಟ್ಟೇನು ಒಸಿ ಜನ ತುಂಬ್ಕೊಂಡರಕ್ಕ ಬಸ್ಗೆ. ಅಯ್ಯಪ್ಪ ಅಕ್ಕ, ತೋಗತ್ತಾಗೆ. ಅಯ್ಯೋ, ಅದು ಯಾರೋ ಒಬ್ಳು ನನ್ನ ಕಾಲ್ ಮೇಲೆ ನಿಂತ್ಕೊಂಡು ಕಾಲನ್ನ ನಜ್ಜಿ ಪಿಜ್ಜಿ ಮಾಡಾಕ್ಬಿಟ್ಲು ತಗೆ. ಶಿವ, ಎಷ್ಟೊತ್ತು ಮನೆ ತಲುಪನಂಗೆ ಆಯ್ತು ಕಣವ. ಇದಕ್ಕೆ ಹಿಂಗೆ ಕೂತಿದ್ದಿ ಅಕ್ಕನು ಗಡ್ಗೆ ಗಾತ್ರಕ್ಕೆ ಮಾಡ್ಕೊಂಡು ಕೂತಿದ್ದಿಲ್ಲ ಯಾಕೆ? ಏನಕ್ಕ ಹಿಂಗಂತೀಯಲ್ಲ ನೀನು? ಇವತ್ತು ಆಗಿರೋ ಅವಮಾನಕ್ಕೆ ನಾನು ಸಾಯ ಗಂಟ ಮರಕ್ಕಿಲ್ಲ. ಇನ್ನು ಅವ್ರ ಮನೆ ಬಾಗ್ಲಿಗೆ ಅವ್ರು ಅಂತ ಹತ್ತ ನಾನು ಅಂತ ಹತ್ತದಾಗ ಹೇಳು ನೀನು ಎತ್ತೊಳ್ಳೆ ನೀನು ಹೇಳ್ದಲ್ಲೇ ದೊಡ್ಡ ಮನ್ಸ್ಕಿತಿ ಹೆಂಗೆ ನೀನು ಅಂತ ಬೇಕಾದ್ರೆ ಮಕ್ಕೆ ಕ್ಯಾಕುರ್ಸುಗೆ ಯಾಕೆ ಉಗ್ಗಿಸ್ಕೊತೀನಿ ನಾನು. ಅಲ್ಲಕ್ಕನಕ ನನ್ಗೆ ಎಷ್ಟಕ್ಕ ಬೇಜಾರಾಕಿಲ್ಲ, ಎಷ್ಟು ಬೇಜಾರಾಕಿಲ್ಲ. ಈ ಕೆಲಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು, ಹಿಂಗೆ ಅವಮಾನ ಮಾಡ್ಬೇಕು ಅಂದ್ಬಿಟ್ಟು. ಎಲ್ಲ ಏನು ಅವಳನ್ನಕ್ಕೆ ನಚ್ಕೊಂಡು ಕೂತಿದ್ವ ನಾವು ಹಿಂದೆ ಮುಂದೆ ಎಲ್ಲವ? ಮನೆ ಬಾಗ್ಲಿಗೆ ಹೋದವ್ರಿಗೆ ಅವಮಾನ ಮಾಡಿ ಕಳಿಸ್ಲಲ್ಲ. ಹಂಗೆಯಾ ಗತ್ಕಟ್ಟೋಗಿದ್ವಾ? ಬಿಕಾರಿಗೆ ಮದುವೆ ಮಾಡ್ದೋ ಅಂತಾಳೆ. ನನ್ನ ಮಗ ಬಿಕಾರಿ ಆಗಿದ್ನ ಹಂಗಾರೆ ಏನು ಅವಳ ಮಗಳಿಗೆ ಏನು ಕೊಡ್ಬಾರ ಶಿಕ್ಷೆ ಕೊಡ್ತಿದ್ನ, ಬಂಧನ ಕೊಡ್ತಿದ್ನ? ಏನು ಕೊಟ್ಟಿದ್ದ ನೋವ, ಏನು ನೋವು ಕೊಟ್ಟಿದ್ದ ಅಂತ? ಇವಳು ನ್ಯಾಯ ಕೇಳ್ಕೊಂಡು ಹೇಳ್ಬೇಕಾಗಿತ್ತು, ಇವಳು ನ್ಯಾಯ ಕೇಳ್ಕೊಂಡು ಹೇಳಕ್ಕಾಯ್ತಿಲ್ವಕ್ಕ? ಹಿಂಗೆ ಬತ್ತವ್ರೆ ಕಣವ, ಹಿಂಗೆ ಕಳ್ಸವ ಅಂತ ಮುಂದಾಗೆ ಹೇಳ್ಬಿಟ್ಟು ಕಳಿಸ್ಬೇಕ ನಮ್ಮನ್ನ. ಒಟ್ಟಾರೆ ಹೇಳ್ದಂಗೆ ಕದ್ದೋಗಿದ್ವ. ಫೋನ್ ಮಾಡಿ ಹೇಳ ಇಡೋರು ಅವನಿಗೆ ಬತ್ತವ್ರೆ ಅಂತ ಹೇಳಕ್ಕಾಯ್ತಿತ್ತಿಲ್ವ? ಅಷ್ಟು ಬೇಕಾ ಬಿಟ್ಟಿ ಬೇಕಾ ಬಿಟ್ಟಿ ಅಲ್ವಾ? ಬಿಕಾರಿಗಳಲ್ವ ಎಷ್ಟೇ ಆದ್ರೂ. ಏನಂದ್ರು ಅನ್ಸ್ಕೊತಾರೆ, ಏನಂದ್ರು ಅನ್ಸ್ಕೊತಾರೆ, ಏನು ಬೋದ್ರು ಬೈಸ್ಕೊತಾರೆ. ಅವ್ರು ಶ್ರೀಮಂತರಲ್ವ, ದುಡ್ಡು ಕಂಡಿರೋರು, ನಾವು ದುಡ್ಡು ಕಂಡು ಹೋದವರು ಭಿಕ್ಷೆ ಬಿಡೋರಲ್ವಾ? ಬಂದಾಗ ಏನಾರು ಅಂದ್ಬಿಟ್ಟು ಅವಮಾನ ಮಾಡಿದ್ರು ತಾನೆ ಏನಂತ ನಾವು ಏನು ಮಾಡ್ಕೊಳಕ್ಕಾಗದ ಅವ್ರನ್ನ? ದೊಡ್ಡ ಮನ್ಸರಲ್ವಾ, ದುಡ್ಡಿರೋರಲ್ವಾ, ಅವ್ರನ್ನೇನಾದ್ರು ಮಾಡ್ಕೊಳಕ್ಕಾಗದ ನಾವು? ಏನಾರು ಮಾಡ್ಕೊಳಕ್ಕಾಗದಕ್ಕ? ಇವತ್ತು ಆಗಿದ ಅವಮಾನವ ನಾನು ಸಾಯ ಗಂಟ್ಲು ಮರೆಕಿಲ್ಲ. ಇನ್ನೊಂದು ದಿವಸ ಅವ್ರ ಮನೆ ಅಂತ ಹತ್ಬೇಕಾ ನಾನು? ಇನ್ನೊಂದು ದಿವಸ ಹೋಗ್ಬೇಕಕ್ಕ? ಹೋಗ್ಬೇಕಾ? ಅದಕ್ಕೆ ಕಣವ ಹೇಳೋದು, ನಮಗೆ ಸರಿಯಾಗಿ ಸಂಬಂಧ ಬೆಳೆಸ್ಬೇಕು ಹೊರತು ಆಕಾಶ ಕೈ ಹಾಕಕ್ಕೆ ಹೋದ್ರೆ ಹಿಂಗೆ ಆಗೋದು. ಆಕಾಶದಲ್ಲಿರೋ ನಕ್ಷತ್ರ ಬೇಕು ಅಂತ ಆದ್ರೆ ಆಸೆ ಆಸೆ ಮಾಡಿದ್ರೆ ಹಿಂಗೆ ಆಗೋದು, ಹಿಂಗೆ ಆಗೋದು. ಅವನನ್ನು ಅನ್ಬೋಸದಲ್ದೆ ನಮ್ಮನ್ನ ಯಾಕೆ ಹಿಂಗೆ ಅವಮಾನ ಮಾಡ್ದ? ಯಾಕಕ್ಕ ಕಳಿಸ್ತಾ ಇವನು? ಇವನು ಮಾದೇವ ಯಾಕೆ ಕಳಿಸ್ತಾ ಇವನು? ಓ ಫೋನ್ ಮಾಡ್ದಷ್ಟು ಹಂಗಂತ, ಓ ಕರ್ಕ ಬಂದ್ಬಿಡೋಗಿ ಮತ್ತೆ ಅಂತ. ಕರ್ಕ ಬರ್ಲಿಲ್ಲ ಅಂದಿದ್ರೆ ಏನಂತಿದ? ನೋಡು, ನನ್ನ ಮಕ್ಕಳಿಗೆ ನನ್ನ ಮಕ್ಳು ಕಂಡ್ರೆ ಆಸೆ ಇಲ್ಲ, ಬಾಂತನ ಮಾಡ್ಬೇಕಲ್ಲ ಅಂದ್ಬಿಟ್ಟು ನನ್ನ ಮಗಳನ್ನ ಕರ್ಕ ಬರ್ಲಿಲ್ಲ ಅಂತ ಅಂತಿತ್ತಿಲ್ವಕ್ಕ? ಹೋದ್ರು ತಪ್ಪು, ಹೋಗ್ದವ್ರು ತಪ್ಪು. ಇವತ್ತೊಂದು ಕಾಲದಲ್ಲಿ ಹೆಂಗೆ ಮಾಡಬೇಕು ಅಂತ ಹೆಂಗಕ್ಕ ಮಾಡೋದು? ನನಗೆ ಹೆಂಗೆ ರಕ್ತ ಕೊತ ಕೊತ ಕುದೀತದೆ ಗೊತ್ತಕ್ಕ? ಕರೆದ್ರೆ ಒಯ್ಕಿಲ್ಲ ನಾನು ಕಾರ್ಯಗಳಿಗೆ, ಕರೆದ್ರೆ ಒಯ್ಕಿಲ್ಲ ನಾನು. ಅಯ್ಯೋ ಹೋಗಕ್ಕಿಲ್ಲ, ಬಸ್ಸು ಲಾರಿ ಎತ್ತಕ್ಕಾಕಿಲ್ಲ ಅಂದ್ಬಿಟ್ಟು ಕರೆದ್ರೆ ಒಯ್ಕಿಲ್ಲ. ಕರೀದಂಗೆ ಯಾಕೆ ಹೋದೆ? ನಮ್ಮ ಹೆಣ್ಣದೆ ಅಂತ ತಾನೆ, ನಮ್ಮ ಹೆಣ್ಣು ಕರ್ಕೊಬರದ ನನ್ನ ಮಗಳ ಅಂತ ನಾನು ಹೋಗಿದ್ದು. ಅವಳು ಉಂಡ್ರ ತಿಂದ್ರ ಅಂತ ಒಂದು ಮಾತ ಕೇಳ್ದನೆಯ ಮನೆ ಬಾಕ್ಲಿಗೆ ಹೋದವ್ರಿಗೆ ಅವಮಾನ ಮಾಡಿ ಕಳ್ಸಿದ್ಲಲ್ಲ ಅವಳು. ಅವಳು ಅದನ್ನೇ ಕಲ್ತಿರೋದು, ಸ್ಟೈಲ್ ಪುರ್ಕೆ ಹೆಂಗೆ ಸ್ಟೈಲ್ ಹೊಡಿತಾಳಲ್ಲ, ಅದನ್ನೇ ಕಲ್ತಿರೋದು. ಅದನ್ನೇ ಕಲ್ತಿರೋದು. ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು ಎಲ್ಲ ಅವಮಾನ ಮಾಡಬೇಕು ನಮಗೆ ಅಂತ, ನಮ್ಮ ಮಾನ ಮರೋದಿ ಕಳಿಬೇಕು, ಎಲ್ಲರ ಮುಂಗಡೆ ಅವಮಾನ ಮಾಡಬೇಕು ಅಂತ. ಅವಳು ದೂರಾಂಕಾರಕ್ಕೆ ಬೆಂಕಿ ಇಕ್ಕ, ದೂರಾಂಕಾರ ಶಾಶ್ವತ ಅಲ್ಲ ಯಾವತ್ತೂ. ದೂರಾಂಕಾರ ಇದ್ರೆ ಅವಳು ತಮ್ಮಡಿ ಕಳ್ಳಿ ಕನಕ ನನ್ನ ತಕ್ಕೆ ಯಾಕೆ ತೋರ್ಬೇಕು ಅವಳು, ನನ್ನ ತಕ್ಕೆ ಯಾಕೆ ತೋರ್ಬೇಕು ಅಂತ.
ಮನೆ ಬಾಕ್ಲಿಗೆ ಬಂದವ್ರಿಗೆ ಉಂಡ್ರ ತಿಂದ್ರ ಕಾಫಿ ಕುಡಿದ್ರ ನೀರು ಕುಡಿದ್ರ ಅಂತಾನೆ ಬಿಟ್ಟು ಹಾಂ ಕಳ್ಸಕ್ಕಿಲ್ಲ. ಬಿಕಾರಿ ಬಿಕಾರಿ 16 ಸತಿ ಅಂತಲೇ ಯಾಕೆ? ಅದಕ್ಕೆಲ್ವಾ ಒಯ್ದ ಒಯ್ಕಿಲ್ಲ ಅಂತಿದ್ದು. ಏನೋ ಅವಳು ಹಚ್ಕೊಂಡಿದ್ದಾವ, ಇಟ್ಟು ಉಂಡಂಗೆ ಕೂತಿದ್ದಾವ. ಅವಳಿಂದ ಇಟ್ಟು ಬಟ್ಟೆ ತಗೊಂಡು ಎಲ್ರಿಗೂ ಇಟ್ಟು ಬಟ್ಟೆ ತಂದು ಹಾಕ್ತಿದ್ದಳ ನಮ್ಮ ಮನೆ ಜನಕ್ಕೆಲ್ಲವ. ಬಿಕಾರಿಗಳು ಇವ್ರಿಗೆ ಏನು ಗೊತ್ತಿಲ್ಲ ಅಂದ್ಬಿಟ್ಟು ಮಾತಾಡಿದ್ರೆ ನಮಗೂ ಮಾತು ಬರ್ತವೆ. ಏನು ಅವಳೇ ಸರಿಯಲ್ಲ ಮಾತು ಕಲ್ತಿರೋಳು. ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ಅವಳು ಅಂದಂಗೆಲ್ಲ ಅನ್ಸ್ಕೊಳಕ್ ನಮ್ಗೆ ಹಣೆ ಬರ್ ಬಿದ್ದಿದ್ದದ. ಯಾಕಕ್ಕ ನಮ್ಗೆ ಏನಕ್ಕ ಮಾಡಿದಾರ ಅವರು, ಏನು ಮಾಡಿದಾರು ಅಂತ ಏನು ಕಾಯ್ತಾ ಇದ್ದ ಕಾಲ್ ಸಾರ್ ಮಾಡ್ಕೊಳಕ್ ಹೋಗಿದ್ದ. ನನಗೆ ಆಫೀಸ್ ಬೇಕು ಮನೆ ಬೇಕು ಅಂದ್ಬಿಟ್ಟು ನನ್ನ ಮಗ ಅವತ್ತೇ ಹೇಳ್ದ, ಅವತ್ತೇ ಹೇಳ್ದ ನನ್ನ ಮಗ, ಬೇಡ ಕಣಜ್ಜಿ ಬೇಡ, ಇದು ಯಾವತ್ತಿದ್ರು ಸರ್ ಬರೀಕಿಲ್ಲ ಕಣಜ್ಜಿ, ಸರ್ ಬರೀಕಿಲ್ಲ ಸರ್ ಬರೀಕಿಲ್ಲ ಅಂದ್ಬಿಟ್ಟು ಒಯ್ದ ಅವತ್ತೇ ಹೇಳ್ತು. ಅವ್ನ ಮಾತು ನಾನು ಕೇಳ್ದನಿಯ ಹಿಂಸೆ ಮಾಡಿ ನಾನು ಕಳಿಸ್ದೆ ನೋಡು. ಅವತ್ತೇ ನಾನು ಎಕಡ ತಕೊಂಡು ಮಾಡ್ಕೊಂಡಂಗೆ ಕೆಲಸ ಮಾಡ್ಕೊಂಡಿನಿ ನಾನು. ಈ ಕೆಲಸ ಮಾಡಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು. ಬರಲಿ ಅವನು ಬರಲಿ, ಹೋಗ್ಬೇಡ ಯಾವ ಆಫೀಸ್ಗೂ ಹೋಗ್ಬೇಡ ಏನು ಹೋಗ್ಬೇಡ, ಹೋಗಿ ಆರಂಭ ಮಾಡಲ್ಲ ಅಂತೀನಿ. ಹೋಗಿ ಆರಂಭ ಮಾಡ್ಕೊಂಡಿರೋಗು, ನಿನ್ಗೆ ಯಾವ ಆಫೀಸ್ ಕೆಲಸ ಬೇಡ ಏನು ಬೇಡ, ಯಾವ ಏನು ಬೇಡ, ನೀನು ಹೋಗಿ ಆರಂಭ ಮಾಡು ಅಂತೀನಿ. ಮಾಡ್ಕೊ ಉಂಡ್ಲಿ, ಹಂಚ್ಕೊಟ್ಬಿಡ್ತೀನಿ, ಹಂಚ್ಕೊಡ್ತೀನಿ, ಅವ್ನಿಗೆ ಏನು ಸೇರ್ಬೇಕು ಆಸ್ತಿ ಕೊಟ್ಬಿಡ್ತೀನಿ, ಆರಂಭ ಮಾಡ್ಕೊಂಡಿರ್ಲಿ ಅವನು. ಅಲ್ಲ ನನ್ನ ಮಗಳಿಗೆ ಹಂಗೆ ಹಿಂಗೆ ಏನು ಸಂಕಟ ಹತ್ಕೊಂಡಿದ್ದದು ಇಲ್ಲಿ, ಏನು ಕಡ್ದು ಕಟ್ಟೆ ಕಳ ಮಗಳು, ಏನು ಓದ್ಕೊಂಡಿದ್ದದ ಕೈಲಿ, ಏನು ಓದ್ಕೊಂಡಿದ್ದದು ಅಂತ. ಯಾವ್ದು ಉಂಡಿದೆ ಅವ್ರು ತಿಂದಿದೆ, ಏನು ಕೈ ಬೈ ನೋಡವ, ಉಣ್ಬೇಡಿ ತಿನ್ಬೇಡಿ ಅಂತ ಹೇಳವ. ಅವಳೆ ತಾನೇ ಪ್ರೀತಿಸ್ಕೊಂಡು ಓಡ್ ಬಂದಿರೋಳು. ಇಲ್ಲ ನಾವು ತರಕ್ಕೆ ಹೋಗಿದ್ವ, ನಾವೇ ಹೇಳ್ಕೊಟ್ಟಿದ್ವ ಅವನಿಗೆ, ಕರ್ಕಬಪ್ಪ ಶ್ರೀಮಂತರು ಮಗಳ ನೀನು ಕರ್ಕೊಬಂದ್ಬಿಡು ಅಂತ ನಾವೇನಾರು ಹೇಳ್ಕೊಟ್ಟಿದ್ವಕ್ಕ? ನಾವು ಹೇಳ್ಕೊಟ್ಟಿದ್ವ. ಪ್ರೀತಿಸ್ಕೊಂಡ್ರು ಇಬ್ರು ಓಡ್ ಬಂದ್ರು. ಬಂದ್ಮೇಲೆ ಇನ್ನೇನು ಮಾಡಂಗಿದದು, ಇನ್ನೇನು ಮಾಡಂಗಿದದು? ಅಲ್ಲ ಅವಳ ಮಗಳು ಪ್ರೀತಿಸಿಲ್ವಾ? ಬರೀ ನನ್ನ ಮಗ ಒಬ್ಬನೇ ಪ್ರೀತಿಸಿದ್ನ? ಏನೋ ಪ್ರೀತಿಸ್ಕೊಂಡ್ರು ಮದುವೆ ಆಯಿತು, ಮಕ್ಕಳಾದ ಮಕ್ಕಳು ನೀರು ಹಾಕೊಂಡವೆ. ಇನ್ನೂ ಹಳೇದ್ನೇ ಹೇಳ್ತಾಳೆ, ಹಳೇದ್ನೆಯ ಅವ್ಳು ಹೇಳ್ಬಿಟ್ರೆ ಎದುರ್ಕೊಳ್ಳೋರು ಯಾರು? ಅಲ್ಲ ಕಣ್ಣೆ, ನಿಂಗೆ ಬೊಗುಳ್ಸನಿ ರೋಗ ಬಂದಿದ್ದದ್ನೇ ನಿನಗೆ? ಅದಕ್ಕೆ ನಂಗೆ ಬೊಗಳಿ ನೀನು ಏನು ರೋಗ ಬಂದಿದ್ದದ ನಿನಗೆ? ಅದಕ್ಕೆ ಹಂಗೆ ಆಡ್ತಾ ನೀನು? ಬೊಗುಳ್ಸನ್ ರೋಗ ಬಂದಿದ್ದದ ಮುಗಿತಾನೆ. ಅಲ್ಲ ಬರ್ಬೇಕಾರೆ ಅಷ್ಟೊಂದು ಆಟೋದಲ್ಲಿ ಬೊಗಳಿದೀಯ, ತಿರ್ಗಾ ರೈಲ್ವೆ ಸ್ಟೇಷನಲ್ಲಿ ಅಷ್ಟು ಮಟ್ಟಿಗೆ ನಿಂತ್ಕೊಂಡು ಮಾತಾಡಿದೀಯ, ತಿರ್ಗಾ ಟ್ರೈನಲ್ಲಿ ಕಿವಿಗೆ ನೆಮ್ಮದಿಲ್ದಂಗೆ ಕಿವಿ ಗುಯಿ ಅಂತ ಕುಂತದಂಗೆ ಇದಕ್ಕೆ ಹಿಂಗೆ ಬೊಗಳ್ತಾ ಕೂತಿದ್ದೀನಿ ನೀನು ಮಗ? ಬಾಯಿ ಮುಚ್ಕೊಂಡು ಕೂತ್ಕೊಂಡೆ ಸುಮ್ಮನೆ ನೀನು. ಈಗೇನು ಆಗ್ಬಾರ್ದಾಯ್ತನೆ? ಅಲ್ಲ ಕಣ್ಣೆ, ಇಲ್ಲಿದ್ದಳ್ನೆ ಅಮ್ಮ ಕೇಳಿಸ್ಕೊಳಕ್ಕೆ ಅದೇನಾಗ ಮಾತಾಡಿನ ನೀನು? ಏನಂಗೆ ಮಾತಾಡಿ ನೀನೇ ಸರಿಯಾ ಮಾತು ಕಲ್ತಿರೋಳು ನೀನು? ಏಯ್ ಸರಿಯಾಗಿ ಹೇಳ್ಸ್ಬಿಡ್ತೀನಿ ಮರುವದಿಯ, ಸುಮ್ಮ ಬಾಯಿ ಮುಚ್ಕೊಂಡು ಕೂತ್ಕೋ. ಇವಳೆ ಸರಿ ಮಾತು ಕಲ್ತಿರೋಳು. ಅಲ್ಲ ಏನು ನೀನು ಒಳ್ಳೆ ಏನು ಮಾತಾಡಿ ಹಿಂಗೆ ಮಾತಾಡಿದ್ನೇ ಮಾತಾಡ್ಕೊಂಡು ಮಾತಾಡಿರೋದನ್ನೇ ಮಾತಾಡ್ಕೊಂಡು ತಲೆ ಕೆಡಿಸ್ತಾ ಕುಂತಿದ್ಯಲ್ಲ ನೀನು ಬಾಯಲ್ಲಿ ಮುನ್ನಾಕ. ಸುಮ್ ಕೂತ್ಕೋ, ಹುಚ್ಚು ಮುಡದೆ ಅಂತಾನೆ ಕನ್ನ ನಿಂಗಕ್ಕ ಹೊಸಿ ಮಾತಾಡಿಯ ನಿಂತಾನೆ ಬಾಯಾರು ನೋಯಕ್ಕಿಲ್ವಕ್ಕ? ಸುಮ್ಕಿರು ನೀನು. ಅಯ್ಯೋ ಈಗ ಆಗಿದಾಯ್ತು ಹೋಗಿದೋಯ್ತು ಕನಕ. ಈಗ ಯಾರು ಹೇಳ್ಕೊಟ್ಟಿದ್ರ ಹಿಂಗೆ ಅನ್ನು ಅಂತ ಅಮ್ಮನಿಗೆ? ಏನೋ ಅಮ್ಮನಿಗೆ ಬುದ್ಧಿ ಇಲ್ಲ ಮಾತಾಡೋದು. ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆದದ ನಿಂಗಕ್ಕ? ಏಯ್ ನೀನು ದಡ್ಡಿ ಹಂಗೆ ಆಡ್ತಿ ಕನ್ಬಿಡು. ದಡ್ಡಿ ಹಂಗ ಅಲ್ಲ ಕನಕ, ನಾನು ಹೇಳೋದು ಅರ್ಥ ಮಾಡ್ಕೋ ಸೈತ್ರಕ. ದಡ್ಡಿ ಹಂಗಲ್ಲ. ಎಷ್ಟು ಕೋಪ ತಕ್ಕಿಲ್ವಕ್ಕ ಹೇಳು ನೀನು? ಎಷ್ಟು ಕೋಪ ತಕ್ಕಿಲ್ಲ ನನಗೆ? ಎಷ್ಟು ಕೋಪ ತಕ್ಕಿಲ್ಲ ಹೇಳು? ಆ ಮನೆ ಬಾಕ್ಲಿಗೆ ಬಂದವ್ರಿಗೆ ಉಂಡ್ರ ತಿಂದ್ರ ಅಂತಾನೆ ಬಿಟ್ಟು ಇವಳು ಬಾಯಿಗೆ ಬಂದಾಗ ಮಾತಾಡ್ಸ್ ಕಳ್ಸೋದಲ್ಲ ಇವಳು. ಯಾಕೆ ಮಾತಾಡ್ಬೇಕು? ಯಾಕಕ್ಕ ಮಾತಾಡ್ಬೇಕು ಇವಳು ನನಗೆ? ಯಾಕೆ ಮಾತಾಡ್ಬೇಕವ ಅಮ್ಮ ಅಂತ? ನಾವು ಹೋಗಿದ್ದೆ ಯಾಕೆ? ಯಾಕಕ್ಕ ಹೋಗಿದ್ದೋ ಏನು? ಅವಳ ಮನೇಲಿ ಬಾಣಸ ಮಾಡ್ಸ್ಕೊಂಡು ಉಣ್ಣಕ್ಕೆ ಅಂತ ಹೋಗಿದ್ವಾ? ಅವೇನು ನೀರು ಹಾಕೊಂಡದೇವು ಕರ್ಕೊಬರೋದಂತ ತಾನು ಹೋಗಿದ್ದು. ನೋಡ್ಕೊಳಕ್ ನಮ್ಗೆ ಗೊತ್ತಿತ್ತಿಲ್ವಾ? ನಮ್ಗೆ ಗೊತ್ತಿತ್ತಿಲ್ವಾಕ? ಇವಳು ರಶ್ಮಿ ಹೇಳ್ದಳು, ನಾವು ಹೋಯ್ತೀವಿ ಅಂತ ಗೊತ್ತಿತ್ತಾನೆ. ಫೋನ್ ಮಾಡಿ ಹೇಳ ಬರೋದು ಅಡುಗೆ ಮಾಡಿ ಬತ್ತವ್ರಿ ಅಂತ ಅದನ್ನ ಹೇಳಕ್ಕಾಯ್ತಿತ್ತಿಲ್ವಾ? ಆಡ್ಬೇಡಿ ಅಂದಿದ್ಲ. ಸುಮ್ಮನೆ ಕೂತ್ಕೊ ಬಾಯಿ ಮುಚ್ಕೊಂಡು. ಅದಕ್ಕೆ ಮನೇಲಿ ಇಲ್ದವದ್ದು ಉತ್ಪತ್ತಿ ಮಾಡಿಯ ನೀನು ಕೂತ್ಕೊಂಡು? ಅದಕ್ಕೆ ಇಲ್ದವದೆಲ್ಲ ಉತ್ಪತ್ತಿ ಮಾಡಿಯ ನೀನು?
ಇರೋದನ್ನೇ ಮಾತಾಡೋದು ಕಷ್ಟ, ಇಲ್ದೋದೆಲ್ಲ ಮಾತಾಡ್ಬೇಡ ನೀನು ಬೆಣ್ಣದ ಮೇಲೆ. ಅಯ್ಯ, ನೀನು ಯೋಗ್ಯತೆಗೆ ಸುಮ್ಮನಿರು, ಏನು ಮಾತು ಕಿತ್ತಾಬೇಡ ನೀನು. ಒಳ್ಳೆ ಚೆನ್ನಾಗಿ ಆಡ್ತೀಯ ಕತೆ. ಅಲ್ಲ, ಹೆಂಗೆ ಮಾತಾಡ್ತೀಯ ನೋಡಿ ಎಷ್ಟು ಮಟ್ಟಿಗೆ ಅಂತ. ಚಂದ ಅಂತಾರೆ ಕಣ್ಮಗ ಹಿಂಗೆಲ್ಲ ಮಾತಾಡಿದ್ರೆ ನಿನಗೆ. ಅದೇನು ನಿಮಗೆ ಸರಿ ಅನ್ಸ್ಬೇಕು. ಅಯ್ಯೋ ಅಕ್ಕ, ಸುಮ್ಮನಿರು, ನಿನ್ಗೆ ಏನು ಗೊತ್ತು ಅವ್ರ ನಾಟಕಗಳೆಲ್ಲವ. ಇವಳು ಕಷ್ಟ ಸುಖ ಹೇಳ್ಕೊಳ್ದಾನೆಯ, ನನಗೆ ಹಂಗೆ ಕಣವ ಹಿಂಗೆ ಕಣವ ಅಂದನೆಯ, ಬಿಕಾರಿ ಅಂತ ಅವಳು ಬಾಯಲ್ಲಿ ಬಂದ್ಬಿಡ್ತಾ. ಇವಳು ಹೇಳ್ದಾನೆಯ ಎಲ್ಲ ಇವಳು ಪೆನ್ನಲ್ಲಿ ಬರ್ದಂಗೆ ಹೇಳೋಳೆ ಕತೆ ಹೇಳಿರೋದಕ್ಕೆ ಕಣೆ. ಯಾಕ ಸುಮ್ ಕುತ್ಕೋ, ಕೇಳಿ ಅನ್ಕೊಂಡು ಒಳಗಿದ್ದಾಳೇನೋ. ಅಲ್ಲ ಕನಕ ಪಾಪ, ರಶ್ಮಿ ಮೇಲೆ ಇಲ್ದೋದ್ ಮಾತಾಡ್ಬೇಡ ಕನಕ ಪಾಪ. ಇರೋದು ಮಾತಾಡೋದೇ ಕಷ್ಟ ಇವತ್ತು, ಇರೋದ ಸತ್ಯ ಹೇಳೋದೇ ಕಷ್ಟ, ಸುಳ್ಳು ಹೇಳೋದು ಅಷ್ಟು ಸರಿ ಇಲ್ಲ ಕನಕ. ಆ ಎಣ್ಣೆ ಯಾವಾಗ ಕಂಗನಕ್ಕೆ ಹೋಗಿತ್ತು, ಈಗಲೂ ಮನ್ಸು ಮಾಡೋದವಳು ಮೈಸೂರಲ್ಲೇ ಬೆಂಗಳೂರಲ್ಲೇ ಇರ್ಬೋದಪ್ಪ. ನನ್ಗೆ ಹಳ್ಳಿ ಜೀವನ ಬೇಕು ಅನ್ಕೊಂಡು ಅವೆಣ್ಣು ಹಳ್ಳಿ ಜೀವನ ಅಂತ ಅಷ್ಟು ಆಸೆ ಮಾಡ್ಕೊಂಡು ಇಲ್ಲಿ ಬಂದದೆ. ಆ ಹೆಂಗೆ ಹಿಂಗೆಲ್ಲ ಮಾತಾಡ್ತೀರ ನೀನು? ಸರಿ ಅಕ್ಕ, ನೀನು ಮಾತಾಡಬೇಡ ನೀನು, ಅವಳ ಸುದ್ದಿ ಎತ್ಬೇಡ, ಅವ್ಳ ಕುಟೆ ಸುಮ್ಕಿರು. ಅದೆಲ್ಲ ಅಲ್ಲಿ ಶೋಭಿತ ಮಾತಾ ನಿಂತಿದ್ಲು, ನಮ್ ನೋಡ್ಬಿಟ್ಟು ಬಂದ್ರು ಮಗ. ನಾನು ಹೇಳ್ತೀನಿ ಕೇಳು, ಮಾತು ಕಿತ್ತಾಡು ಮಾತಾಡ ನಿಂಗೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ನಾನೇನು ಮಾತಾಡೋಣ ಕಾಳ್ಕುಟೆ, ನಾನೇನು ಮಾತಾಡನೆ? ಥೂ ಬೇಡಕನವ, ಯಾವ ಕುಟ್ ಮಾತಾಡಿ ಏನು ಬತ್ತಿತ್ತು? ಆಯ್ತಲ್ಲ, ಇವತ್ತು ಹೋಗಿದ್ಕೆ ಬಹುಮಾನ ಕೊಟ್ರಲ್ಲ, ಇನ್ನೇನಾದ್ರು ಕೊಟ್ಲಲ್ಲ ಬಹುಮಾನವ? ಆ ಬಹುಮಾನನ ಎಲ್ಲಿ ಮಡಿಕಬೇಕು ಅಂತ ಗೊತ್ತಾಯ್ತಲ್ಲ. ಇನ್ನೇನು ಇವಳು ತಾವ್ ಬೇರೆ ಬಹುಮಾನ ಇಸ್ಕೊಳ್ಳೋಣ, ಒಂದನ್ಬಿಟ್ಟು ಎರಡು ಅನ್ಸ್ಕೊಳ್ಳೋಣವ ಇವ್ರ ಕೈಲಿ. ನಾನು ಯಾಕೆ ಮಾತಾಡನೆ? ಅವಳು ಅಂತವಳಾಗಿದ್ರೆ, ಜವಾಬ್ದಾರಿ ಇರೋಳಾಗಿದ್ರೆ ಹೋಗಕ್ಕಿಂತ ಮುಂದಾಗೆ ಹೇಳು ಫೋನ್ ಮಾಡಿ, ಹಂಗೆ ನಮ್ಮ ಅಜ್ಜಿಯವ್ರು ಬರ್ತಾವ್ರೆ, ಅವ್ರನ್ನ ಅಚ್ಚುಕಟ್ಟಾಗಿ ನೋಡ್ಕೊ ಅಂತ. ಇವಳಿಗೂ ಗೊತ್ತಲ್ಲ, ಬೇಕಾ ಬಿಟ್ಟು ಇವರೇ ಲೆಕ್ಕ ಅನ್ಕೊಂಡವಳೆ ಅನ್ಕೊಂಡವಳೆ. ಸುಮ್ಮನೆ ಬಾಯಿ ಮುಚ್ಕೊ ಕೂತ್ಕೊಂಡೆ ನೀನು. ಏ ನೀನು ಸರಿ ಎಲ್ಲ ಮಾತು ಕಲ್ತಿರೋಳು ನೀನು. ಹಂಗನಕ್ ಬಂದಿತ್ತವ ಹೆಣ್ಣು, ಅದೇನು ಮಾತು ಕಲ್ತಿದ್ಯೋ ಅವ್ವ ಅವ್ವ. ಏನು ನೀನೇ ಸರಿ ನೀನು, ಬಾಯ ಮುಚ್ಕೊಂಡು ಕುತ್ಕೊಂಬಗ ನೀನು. ನೀನು ಒಳ್ಳೆ ಮಾತಾಡುವೆ ನೀನು, ಅಲ್ತಿಲ್ದಾನೆಯ ಗೊತ್ತಿಲ್ಲ ಗುರಿಲ್ಲ, ಸುಮ್ಮನೆ ಹಿಂದು ಮುಂದೆ ಗೊತ್ತಿಲ್ದಾನೆ ಮಾತು ಕಿತ್ತಾಡೋದು ಸರಿ ಇಲ್ಲ ಕಣೆ ಮಗ ನಿಂದು. ಅಯ್ಯೋ ಅಕ್ಕ, ನನ್ಗೆ ಗೊತ್ತು ಅವ್ರ ಬುದ್ಧಿಗಳೆಲ್ಲ ನಾನು ತಿಳಿದೀನಿ, ಹಿಂದೊಂದು ಮುಂದೊಂದು ನಾಟಕ ಆಡ್ತಾರೆ, ಸುಮ್ಮನಿರು, ನಾನು ಯಾಕೆ ತಲೆಗೆಡ್ಸ್ಕೊಳ್ಳನೆ. ಅಜ್ಜಿ ಯಾವಾಗ ಬಂದ್ರಿ? ಯಾಕವ ಫೋನ್ ಮಾಡಿತಿಲ್ಲ ನಿಮ್ಮವ್ವ ಉಗ್ದಿ ಓಡಿಸ್ತೆ ಅಂತ? ಅಜ್ಜಿ ಏನು ಹೇಳ್ತಾ ಇದ್ದೀರಾ ನೀವು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.